ಏಯ್, ಮಗುಗ್ ಹುಷಾರಿಲ್ಲ ಅಂತ ತಾನೆ?
ಹೌದು ಮೇಡಮ್.
ಹುಷಾರಿಲ್ಲ ಅಂದ್ಮೇಲೆ ಇಲ್ಲಿ ಯಾಕ್ ಕೂತಿದ್ಯಾ? ಹೋಗು, ಹೋಗ್ ಮಗು ನೋಡ್ಕೋ, ಹೋಗು ಹೋಗು ಹೋಗು.
Okay madam, thank you.
ಏಯ್, ನೀನ್ ಹೋಗಿ ಊಟ ಮಾಡಿ ರೌಂಡ್ಸ್ಗೆಲ್ಲ ಹೋಗಿ ಕಲೆಕ್ಷನ್ ಎಲ್ಲ ನೋಡ್ಕೊಂಡು ಆರಾಮಾಗಿ ಏಳೆಂಟು ಗಂಟೆಗೆ ಬಾ, ಹೋಗು. ಅಬ್ದುಲ್,
ಬಂದೆ ಮೇಡಮ್.
ಇವತ್ ಲೀವ್ ಕೇಳ್ದೆ ಅಲ್ವಾ?
ಕೇಳಿಲ್ಲ ಮೇಡಮ್.
ಏಯ್, ನೀನ್ ಕೇಳಿದ್ಯಾ ಲೀವು? ಹೊರಡು. ಮೋಸ್, ಯಾವೂರು?
ಮೇಡಮ್. ಮಂದವಾಸಿ.
ಹಾ, ಸರಿ ಕೂತ್ಕೋ.
ಮಂದವಾಸಿ ಮೇಡಮ್. ಇರಲಿ ಮೇಡಮ್,
ಕೂತ್ಕೊಳ್ಳೋ, ಕೂತ್ಕೊಳ್ಳೋಲೇ, ಕೂತ್ಕೋ ಕೂತ್ಕೋ ಅಂತ ಹೇಳ್ತಿದ್ದೀನಿ ತಾನೆ.
ಪರವಾಗಿಲ್ಲ ಮೇಡಮ್. ಮೇಡಮ್ ಮೇಡಮ್ ಬೇಡ ಮೇಡಮ್, ಬಿಡಿ ಮೇಡಮ್.
ಇಲ್ಲಿ ನೋಡು, ನಾನು ಹೇಳ್ದಂಗೆ ಕೇಳಿದ್ರೆ ನಿಂಗೆ ಒಳ್ಳೇದು, ಇಲ್ಲ ಅಂದ್ರೆ ಬಂದಾರಿಲಿ ನಿಮ್ಮೂರು ಕಳಿಸ್ಬಿಡ್ತೀನಿ.
ಅಯ್ಯೋ ಮೇಡಮ್, ಹಂಗೆಲ್ಲ ಮಾಡಬೇಡಿ ಮೇಡಮ್.
ಹಾಗಿದ್ರೆ ನಾನು ಹೇಳ್ದಂಗೆ ಮಾಡು, ಸರಿನಾ?
ಸರಿ ಮೇಡಮ್, ಸರಿ ಮೇಡಮ್.
ಅಪ್ಪ, ಮೈಯೆಲ್ಲ ನೋವ್ತಿದೆ ಕಣೋ, ಸ್ವಲ್ಪ ಕೈ ಒತ್ತು. ಒತ್ತೋ, ಕೈ ಇಷ್ಟೇನಾ ಇರೋದು? ಫುಲ್ ಒತ್ತೋ. ನಾನು ಹೆಂಗಿದ್ದೀನಿ ಹೇಳೋ, ನೋಡಕ್ ಚೆನ್ನಾಗಿದ್ದೀನಾ?
ಮೇಡಮ್, ನನಗೆ ಬರೋ ತಿಂಗಳು ಮದುವೆ ಇದೆ ಮೇಡಮ್.
ಸೂಪರ್ ಕಣೋ, ಕೆಲವು ವಿಷಯಗಳು ತಿಳ್ಕೊಂಡಿರ್ಬೇಕು, ಅವಾಗ್ಲೇ ಮದ್ವೆ ಆದ್ಮೇಲೆ ಚೆನ್ನಾಗಿರೋದು. ಹೆಂಡ್ತಿಗೂ ಹೇಳ್ಕೊಡ್ಬೋದು. ಇಲ್ನೋಡು, ನಾನ್ ಹೇಳ್ದಂಗ್ ಕೇಳಿದ್ರೆ ನಿನಗೆ ಒಳ್ಳೇದು. ಇವಾಗ ಡ್ರೈವರ್ ಆಗಿದ್ಯಾ, ಹೆಡ್ ಕಾನ್ಸ್ಟೇಬಲ್ ಆಗ್ತ್ಯಾ, ಆಮೇಲೆ ಸಬ್ ಇನ್ಸ್ಪೆಕ್ಟರ್ ಆಗ್ತ್ಯಾ, ಕೊನೆಗೆ ಇನ್ಸ್ಪೆಕ್ಟರ್ ಆಗ್ಬೋದು. ಏನೋ?
ಹ್ಞೂ
ಗುಡ್ ಬಾಯ್.
ಹ್ಞೂ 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 ಹ್ಞೂ.